ಬೇಸಿಗೆ ಶುರುವಾಯಿತು ಅಂದರೆ ಹಸುವಿನ ಹಾಲಿನ ಪ್ರಮಾಣ ಕಮ್ಮಿ ಆಗುತ್ತೆ ಮತ್ತು ಹಸುವಿನ ಆರೋಗ್ಯ ಹಾಳಾಗುತ್ತೆ. ಇದಕ್ಕೆ ಕಾರಣ ಅತಿಯಾದ ಉಷ್ಣತೆ. ಅದರಲ್ಲೂ ಈ ಸೀಮೆ ಹಸುಗಳಂತೂ ಉಷ್ಣಾಂಶ ಅಂತೂ ತಡ್ಕೊಳೋದೇ ಇಲ್ಲ. ಹಾಗಿದ್ರೆ ಈ ಹಸುಗಳಿಗೆ ಏನ್ ಮಾಡಬೇಕು ಅಂದ್ರೆ, ಒಂದು ನೆರಳಲ್ಲಿ ಕಟ್ಟಬೇಕು, ಇಲ್ಲ ಅಂದ್ರೆ ಆಗಾಗ ಮೈ ಮೇಲೆ ನೀರ್ ಹಾಕ್ತಾ ಇರಬೇಕು. ನಮಗೆ ಪದೇ ಪದೇ ಅಂತೂ ನೀರ್ ಹಾಕೋದಕ್ಕೆ ಟೈಮ್ ಇಲ್ಲ. ಸೊ ಅದಕ್ಕೋಸ್ಕರ ನಾನು ನಿಮ್ಗೊಂದು ಪ್ರಾಡಕ್ಟ್ನ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಅದು ಪ್ರಾಡಕ್ಟ್ ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಒಂದು ಸಲ ಆ ಪ್ರಾಡಕ್ಟ್ನ ನೀವೇನಾದ್ರೂ ನಿಮ್ಮ ಹಸುವಿನ ಕೊಟ್ಟಿಗೆಯಲ್ಲಿ ಇನ್ಸ್ಟಾಲ್ ಮಾಡಿದ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ನಿಮ್ಮ ಹಸುಗಳ ದೇಹ ತಂಪಾಗಿರೋದಂತೂ ನಿಜ. ಈ fogger kit ಇಂದ ಎಷ್ಟೆಲ್ಲ ಪ್ರಯೋಜನ ಇದೆ ಅಂದ್ರೆ, ಹಸುವಿನ ದೇಹದ ಉಷ್ಣಾಂಶ ಕಮ್ಮಿ ಮಾಡಿ ಹಸು ಆರೋಗ್ಯವಾಗಿಡಲು ಮತ್ತೆ ಹೆಚ್ಚು ಹಾಲು ಕೊಡಲು ಸಹಾಯ ಮಾಡುತ್ತೆ. ಇದೇ ನೋಡಿ ಆ ಪ್ರಾಡಕ್ಟ್, ಇದರ ಹೆಸರು fogger kit ಅಂತ. ಇದು ನಮ್ಮ ಹಸುಗಳ ದೇಹ ತಂಪಾಗಿಡಲು ಹೇಗೆ ಸಹಾಯ ಮಾಡುತ್ತೆ ಅಂದ್ರೆ, ಇದನ್ನ ಇನ್ಸ್ಟಾಲ್ ಮಾಡಿ ಆನ್ ಮಾಡಿದ್ರೆ ಇದು ನಮ್ಮ ಕೊಟ್ಟಿಗೆಯಲ್ಲಿ ಹಸುಗಳ ದೇಹದ ಮೇಲೆ ಫಾಗ್ ತರ ನೀರ್ ಬೀಳ್ತಾನೆ ಇರುತ್ತೆ. ಇದರಿಂದ ನಮ್ಮ ಹಸುಗಳ ದೇಹ ತಂಪಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಯಾವ ರೀತಿ ಬೀಳ್ತಾ ಇದೆ ಅಂತ. ಈ ಪ್ರಾಡಕ್ಟ್ನ ನಾನು ಆರ್ಡರ್ ಮಾಡಿದ್ದು Behtar Zindagi ಎಂಬ ಕಂಪ್ನಿಯಿಂದ. ಇದನ್ನ ಆರ್ಡರ್ ಮಾಡಿದ್ದಕ್ಕೆ ಅವರು ಹೋಮ್ ಡೆಲಿವರಿ ಕೊಟ್ಟರು ನನಗೆ. ಈ fogger kit ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಆಗಿದೆ. ಇದು ಪ್ರೀಮಿಯಂ ಕಾಪರ್ ವೈಲ್ಡ್ ಪಂಪ್ ಮತ್ತು ಆಟೋಮೆಟಿಕ್ ಟೈಮ್ ಕೂಡ ನೀವು ಸೆಟ್ ಮಾಡ್ಕೊಬೋದು. ನಿಮಗೆ ಎಷ್ಟು ನಿಮಿಷಗಳ ಕಾಲ ಅದು ಫಾಗ್ ಆಗಬೇಕು ನಿಮ್ಮ ಹಸುಗಳ ಮೇಲೆ ಅಂತ ಆಟೋಮೆಟಿಕ್ ಟೈಮ್ ಕೂಡ ನೀವು ಸೆಟ್ ಮಾಡ್ಕೊಬೋದು. ಈ fogger kit ಇಂದ ಎಷ್ಟೆಲ್ಲ ಪ್ರಯೋಜನ ಇದೆ ಅಂದ್ರೆ, ಹಸುವಿನ ದೇಹದ ಉಷ್ಣಾಂಶ ಕಮ್ಮಿ ಮಾಡಿ ಹಸು ಆರೋಗ್ಯವಾಗಿಡಲು ಮತ್ತೆ ಹೆಚ್ಚು ಹಾಲು ಕೊಡಲು ಸಹಾಯ ಮಾಡುತ್ತೆ. ನಿಮ್ಗೇನಾದ್ರೂ ಕೃಷಿ ಮತ್ತು ಹೈನುಗಾರಿಕೆಯ ಉಪಕರಣಗಳು ಬೇಕಾದಲ್ಲಿ ಈಗಲೇ Behtar Zindagiಯಲ್ಲಿ ಆರ್ಡರ್ ಮಾಡಿ. ನಿಮ್ಗೆ ಭಾರತದೆಲ್ಲೆಡೆ ನೀವೆಲ್ಲೇ ಇದ್ರೂ ಉಚಿತವಾಗಿ ಹೋಮ್ ಡೆಲಿವರಿ ಕೊಡ್ತಾರೆ ಇವರು. ನೀವು ಪರ್ಚೇಸ್ ಮಾಡಿದ ಪ್ರಾಡಕ್ಟು ನಿಮಗೆ ಯಾವ ರೀತಿ ಉಪಯೋಗಿಸೋದು ಅಂತ ಗೊತ್ತಿಲ್ಲ ಅಂದ್ರೆ ಅವರೇ ನಿಮಗೆ ವಿಡಿಯೋ ಕಾಲ್ ಮುಖಾಂತರ ಯಾವ ರೀತಿ ಇನ್ಸ್ಟಾಲೇಷನ್ ಮಾಡಬೇಕು, ಅದನ್ನು ಯಾವ ರೀತಿ ಉಪಯೋಗಿಸೋದು ಅಂತನೂ ಕೂಡ ಹೇಳ್ಕೊಡ್ತಾರೆ ನಿಮಗೆ. ನಿಮ್ಗೆ ಏನಾದರೂ ಪ್ರಾಡಕ್ಟ್ ತಗೊಳ್ಳಲು ದುಡ್ಡಿಲ್ಲ ಅಂದ್ರೆ ಅವ್ರ ಹತ್ರ ಇ ಎಮ್ ಐ ಆಪ್ಷನ್ ಕೂಡ ಇದೆ. Bajaj Finserv, debit card, credit card, ಈ ತರ ನೀವು ಇ ಎಮ್ ಐ ಥ್ರೂನು ಹೋಗ್ಬಿಟ್ಟು ಪರ್ಚೇಸ್ ಮಾಡ್ಬೋದು ಅವ್ರನ್ನ ಪ್ರಾಡಕ್ಟ್ನ. ನಿಮಗೆ ಅಗತ್ಯವಿರುವ ಎಲ್ಲಾ ರೀತಿಯ ಹೈನುಗಾರಿಕೆ ಮತ್ತು ಕೃಷಿ ಉಪಕರಣಗಳು ಎಲ್ಲಿ ಸಿಗುತ್ತೆ ಅಂದ್ರೆ ಅದು Behtar Zindagi ಕಂಪನಿಯಲ್ಲಿ ಮಾತ್ರ. ಐವತ್ತು ಲಕ್ಷಕ್ಕೂ ಹೆಚ್ಚು ರೈತರ ವಿಶ್ವಾಸ ಪಡೆದಿರುವ Behtar Zindagi ಕಂಪನಿ ಅವರ ಎಲ್ಲಾ ಪ್ರಾಡಕ್ಟ್ಗಳನ್ನು ಲ್ಯಾಬೊರೇಟರಿಯಲ್ಲಿ ಪರೀಕ್ಷಿಸಿ ಉತ್ತಮ ಗುಣಮಟ್ಟದ ಉಪಕರಣಗಳನ್ನು ರೈತರಿಗೆ ತಲುಪಿಸ್ತಾ ಇದ್ದಾರೆ. ನಿಮ್ಗೇನಾದ್ರೂ ಈ fogger kit ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಬರ್ತಾ ಇರುವ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ.